ವಿವಿಧ ಕಾಮಗಾರಿಗಳಿಗೆ ಶಾಸಕರಿಂದ ಭೂಮಿ ಪೂಜೆ. ಜಮಖಂಡಿ ತಾಲೂಕು ಪಂಚಾಯತ್ ಜಮಖಂಡಿ 2025-26ನೇ ಸಾಲಿನ ಅನಿರ್ಬಂಧಿತ ಅನುದಾನದ ಅಡಿಯಲ್ಲಿ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದಲ್ಲಿ ವಿವಿಧ ಕಡೆಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಜಮಖಂಡಿ ಶಾಸಕ ಜಗದೀಶ್ ಗುಡಗುಂಟಿ ಭೂಮಿ ಪೂಜೆ ನೆರವೇರಿಸಿದರು. ಗ್ರಾಮದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವಸತಿ ನಿಲಯ ಮೇಲ್ಛಾವಣಿ ದುರಸ್ತಿಗೆ ಮತ್ತು ಸರ್ಕಾರಿ ಗಂಡು ಮಕ್ಕಳ ಶಾಲೆಗೆ ಗ್ರಂಥಾಲಯಕ್ಕೆ ಬೇಕಾಗುವ ಉಪಕರಣಗಳನ್ನು ಪೂರೈಸುವುದರ ಜೊತೆಗೆ ಗ್ರಾಮದಲ್ಲಿನ ಅಂಗನವಾಡಿ ಕೇಂದ್ರಗಳನ್ನು ದುರಸ್ತಿ ಮಾಡುವುದಕ್ಕೆ ಹಾಗೂ ಇನ್ನೂ ಅನೇಕ ಯೋಜನೆಗಳಿಗೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಸುಜಿತ್ ಗೌಡ ಪಾಟೀಲ್, ರಾಜುಗೌಡ ಪಾಟೀಲ್, ರಾಜು ಖರಾಬೆ, ಸಿದ್ಧಾರ್ಥ ತಳಕೇರಿ, ರಾಜು ಹಿರೇಮಠ್, ಶೀತಲ್ ಜಮಖಂಡಿ, ಬಸವರಾಜ್ ಪರಮಗೊಂಡ, ನಂದು ಕನೇರಿ, ಅಪ್ಪುಗೌಡ ಪಾಟೀಲ್, ಪಾರ್ಶ್ವನಾಥ್ ಉಪಾಧ್ಯಾಯ ಮತ್ತಿತರರು ಇದ್ದರು. ವರದಿ ವಿನೋದ್ ಸೂರ್ಗೊಂಡ್, ವಿ ಪವರ್ ಕನ್ನಡ.
महाराज की जय। श्री बसवेश्वर महाराज की जय। शिवलिंगेश्वर महाराज की जय। शिवलिंगेश्वर महाराज की जय। ಬರ್ರಿ ಇವ್ರು. ವಾಚಕರು.